ಇಲ್ಲಿ ಎಲ್ಲ ಆರ್ಟ್ ಆಗ್ತಿರೋದು poster camel colour water paint.
ಹೆಬ್ಬೆರಳಲ್ಲಿ ಎತ್ತಿರೋದು ಕೃಷ್ಣ, ದೊಡ್ಡ ಆನೆ ಇದು ರೆಡಿ ಇದೆ. ಇದು ತೊಟ್ಲು, ಇದು ಕಾರ್ ಶೀಟ್ ಮಣಿ.
Hello partners, Aura digital business partner digital ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಪಾರ್ಟ್ನರ್ಸ್, ನಾನಿವತ್ತು ಆ, ಚನ್ನಪಟ್ಟಣ ಬೊಂಬೆ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಂತ ಕಂಪ್ನಿಗೆ ಬಂದಿದ್ದೆ. ಸೊ ನಿಮ್ ನಾರ್ಮಲ್ ಆಗಿ ಆ, ಯಾವ್ಯಾವ ಥರ ಇಂಡಸ್ಟ್ರೀಸ್ ನೋಡಿರ್ತಾರ ಪಾರ್ಟ್ನರ್ಸ್? ಇಂಡಸ್ಟ್ರೀಸ್ ಅಂದ್ರೆ ಆಟೋಮೊಬೈಲ್ ಇಂಡಸ್ಟ್ರಿ, ಇಂಜಿನಿಯರಿಂಗ್ ಇಂಡಸ್ಟ್ರೀಸ್ ಅಂತೆಲ್ಲ ನೋಡಿರ್ತಾರ. ಬಟ್ ನಾನೇ ಲೈಫಲ್ಲಿ ಫಸ್ಟ್ ಟೈಮು ಒಂದು ಟಾಯ್ಸ್ ಇಂಡಸ್ಟ್ರಿ ನೋಡ್ತಾ ಇದೀನಿ. ಟಾಯ್ಸ್ ಇಂಡಸ್ಟ್ರಿ ಅಂದ್ರೆ ಅದು ಒಂದು ಎಷ್ಟು ದೊಡ್ಡದಾಗಿದೆ ಅಂದ್ರೆ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಿರಲಿಲ್ಲ ಅಷ್ಟು ದೊಡ್ಡ ಟಾಯ್ಸ್ ಇಂಡಸ್ಟ್ರೀಸ್. ನಾರ್ಮಲ್ ನಾನು ಅನ್ಕೊಂಡಿದ್ದೆ ಒಂದು ಟಾಯ್ಸ್ ಇಂಡಸ್ಟ್ರೀಸ್ ಅಂದ್ರೆ ಆ, ಏನೋ ಒಂದು ಸಣ್ಣ ಮನೇಲಿ ಅಥವಾ ಒಂದು ಕಾಟೇಜ್ ಇಂಡಸ್ಟ್ರೀಸ್ ಮಾಡ್ತಿರ್ತಾರೆ ಅಂತ. ಬಟ್ ಇದು ಹಂಗಿಲ್ಲ. ಎಸ್, ಚನ್ನಪಟ್ಟಣ ಬೊಂಬೆ ಅಂದ್ರೆ ನಮ್ಮ ಹೆರಿಟೇಜ್, ಅದೇ ತರ ಇದು ಅಷ್ಟೇ ದೊಡ್ಡದಾಗಿ ಕೂಡ ಇದೆ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಕೆ ನಮ್ಮ ಜೊತೆ ಈ ಕ ಈ ಕಂಪ್ನಿಯ ಮಾಲೀಕರಾದಂತ ಭೂಪತಿ ಅವರಿದ್ದಾರೆ. ಅವ್ರ ಹತ್ರ ಇದು ಹೇಗೆ ಮ್ಯಾನುಫ್ಯಾಕ್ಚರ್ ಆಗುತ್ತೆ ಅನ್ನೋದೆಲ್ಲ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ತಗೊಳ್ಳೋಣ. ಭೂಪತಿ ಸರ್, ನಮಸ್ತೆ.
ನಮಸ್ತೆ sir,
Sir, Aura digital business partner digital ಚಾನಲ್ಗೆ ಸ್ವಾಗತ sir.
Thank you
Sir sir ಇವಾಗ ನೀವು ಚನ್ನಪಟ್ಟಣ ಬೊಂಬೆ ಬೊಂಬೆಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಿದ್ದೀರಾ ಸರ್. ಇದು ಬೊಂಬೆ ಮ್ಯಾನುಫ್ಯಾಕ್ಚರಿಂಗ್ ಆಗಿ ಎಷ್ಟು ವರ್ಷ ಆಯ್ತು, ಇದ್ರ ಬಗ್ಗೆ ಏನು, ಇದು ಇದು ನಮ್ಮ ಕರ್ನಾಟಕ ಹೇಗೆ ಬಂತು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ಸ್ವಲ್ಪ ಮಾಹಿತಿ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ ಸರ್.
ಸರ್. ಈ ಒಂದು ಅರಗು ಬಣ್ಣದ ಕುಶಲಕಲೆ ಅನ್ನೋದು ಸುಮಾರು ಇನ್ನೂರು ವರ್ಷದ ಹಿಂದೆನೆ ಈ ನಮ್ಮ ದೇಶಕ್ಕೆ ಕಾಲಿಟ್ಟಿದೆ. ಪರ್ಷಿಯಾ ದೇಶದಿಂದ ಟಿಪ್ಪು ಸುಲ್ತಾನ್ ಆಸ್ಥಾನಕ್ಕೆ ಒಬ್ರು ಗೆಸ್ಟ್ ಬಂದ್ರು. ಆ ಗೆಸ್ಟ್ ಒಂದು ಟೈಗರ್ ಗೊಂಬೆನ ಈ ಒಂದು ಅರಗುಕಾರ ಬಣ್ಣದ ಕಲೆಯಲ್ಲಿ ತಯಾರು ಮಾಡಿ ಅವ್ರಿಗೆ ಗಿಫ್ಟ್ ಅಂತ ಕೊಟ್ರು. ಆ ಗಿಫ್ಟ್ ನ ನೋಡಿ ಮತ್ತೆ ಆ ಒಂದು ಕಲೆ ಹೇಗೆ ಏನು ಅನ್ನೋ ವಿಚಾರನ ಆ ಟಿಪ್ಪು ಸುಲ್ತಾನ್ ಅವರು ಆ ಗೆಸ್ಟ್ ಅನ್ನ, ಪರ್ಷಿಯಾದಿಂದ ಬಂದಂತ ಗೆಸ್ಟ್ ಅನ್ನ ಕೇಳಲಾಗಿ ಅವರು ವಿವರವಾಗಿ ಹೇಳಿದಾಗ, ಮತ್ತೆ ಇಲ್ಲಿ ಈ ಒಂದು ಕಲೆ ಉಳಿಬೇಕು, ಈ ನಮ್ಮ ಜನಗಳಿಗೆ ಜೀವನಾಧಾರವಾಗಬೇಕು, ಹಾಗಾಗಿ ನಮ್ಗೆ ಆ ಟೆಕ್ನಿಕ್ ಅನ್ನು ಹೇಳ್ಕೊಡಿ ಅಂತ ಹೇಳಿದಾಗ ಆ ಒಂದು ರೀತಿಯನ್ನ ಸ್ವಲ್ಪ ತಿಳಿ ಸ್ವಲ್ಪ ಮಟ್ಟಿಗೆ ತಿಳಿಸ್ಕೊಡ್ತಾ ಕೊಟ್ರು ಅಂತ ಚರಿತ್ರೆ ಹೇಳುತ್ತೆ. ಹಾಗಾಗಿ ಇದು ಇನ್ನೂರು ಪ್ಲಸ್ ಇಯರ್ಸ್ ಇಂದಾನು ಈ ಎಕ್ಸಿಸ್ಟಿಂಗ್ ಇದೆ ಈ ಕಲೆ. ಈ ಒಂದು ಚೆನ್ನಪಟ್ಟಣ ಶತ ಶತಮಾನಗಳಿಂದ ಇದೆ.
ಹೇಳ್ತಿರೋ ಪ್ರಕಾರ ಶತಶತಮಾನದಿಂದ ಇದೆ ಹಂಗಾರೆ.
ಈ ಒಂದು ಶತಮಾನಗಳಿಂದ ಬೆಳ್ಕೊಂಡು ಬಂದಂತ ಕಲೆ ಕಾಲಾನುಕ್ರಮದಲ್ಲಿ ಬಹಳ ಮಾರ್ಪಾಡುಗಳನ್ನು ಹೊಂದಿ ಅಭಿವೃದ್ಧಿಯನ್ನು ಹೊಂದಿ ಇವತ್ತಿನ ದಿವಸ ಸುಮಾರು ಐದು ಸಾವಿರ ಜನರ ಮೇಲೆ ಈ ಒಂದು ಕಲೆ ಆಧಾರವಾಗಿದೆ, ಬದುಕಿನ ಆಧಾರವಾಗಿದೆ. ಮತ್ತು ಪ್ರಪಂಚದಾದ್ಯಂತ ಈ ಒಂದು ಕಲೆಯ ಹೆಸರು ಉಳಿದು ಬೆಳಕೊಂಡು ಬಂದಿದೆ. ಇದು ಅದರ ಚರಿತ್ರೆ.
ಸರ್, ಲಾಸ್ಟ್ ರೀಸೆಂಟ್ ಆಗಿ ಸ್ವಲ್ಪ ದಿನ ಇಂಡಿ ರಿಪಬ್ಲಿಕ್ ಡೇ ಅಲ್ಲಿ ನೋಡಿದ್ವಿ, ಒಂದ್ಸಲ ನಮ್ಮ ಚನ್ನಪಟ್ಟಣ ಬೊಂಬೆ ಬಂದಿತ್ತು.
ಹೌದು,
ರಿಪಬ್ಲಿಕ್ ಡೇ ಅದು ಏನದು ಟ್ಯಾಬ್ಲೋ ಡೇ ಅಲ್ಲ?
ಟ್ಯಾಬ್ಲೋದಲ್ಲಿ ಚನ್ನಪಟ್ಟಣದ ಬೊಂಬೆ.
ಹೌದು, ನಮ್ಮ ಕರ್ನಾಟಕಕ್ಕೆ ಬೆಂಬಲ ಏನು ಸಿಂಬಲೈಸ್ ಆಗಿ ಟ್ಯಾಬ್ಲೋ ಬಂದಿತ್ತು ಲಾಸ್ಟ್ ಒಂದು ಟೂ ಇಯರ್ಸ್ ಬ್ಯಾಕ್ ಅನ್ಕೊಂತೀನಲ್ಲ.
ಹೌದು, ಬಂದಿದೆ ಬಂದಿದೆ ಖಂಡಿತ. ಹೌದು ಹೌದು
ಓಕೆ ಸರ್, ಇವಾಗ ನಿಮ್ದು ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತಲ್ಲ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್.
ಹೌದು.
ಮ್ಯಾನುಫ್ಯಾಕ್ಚರಿಂಗ್ ನಿಮ್ ಸೇಲ್ಸ್ ಹೇಗಾಗತ್ತೆ ಅಂತ.
ಈಗ ಮ್ಯಾನುಫ್ಯಾಕ್ಚರಿಂಗ್ ನಲ್ಲಿ ನಾವು ಮರದ ಹಾಲೆ ಮರದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಅರಗು ಬಣ್ಣ ಯೂಸ್ ಮಾಡ್ತೀವಿ. ಅರಗು ಮತ್ತೆ ಈ ಒಂದು ಕಲೆಯಲ್ಲಿ ಈಗ ಟಾಕ್ಸಿಕ್ ಬಣ್ಣಗಳನ್ನ ಉಪಯೋಗಿಸೋದಿಲ್ಲ. ನಾನ್ ಟಾಕ್ಸಿಕ್ ಬಣ್ಣಗಳನ್ನು ಮತ್ತೆ ನ್ಯಾಚುರಲಿ ಎಕ್ಸ್ಟ್ರಾಕ್ಟೆಡ್ ಕಲರ್ಸ್ ಲೈಕ್ ಅರಿಶಿನ ಇರ್ಬೋದು, ರತನ್ ಜ್ಯೋತಿ ಇರ್ಬೋದು, ಇಂಡಿಗೋ ಇರ್ಬೋದು, ಈ ರೀತಿಯಾದ ಕಲರ್ಸ್ ಅನ್ನ ಉಪಯೋಗ ಮಾಡಿ ನಾನ್ ಟಾಕ್ಸಿಕ್ ಆಗಿ ಇದನ್ನ ಉತ್ಪತ್ತಿ ಮಾಡೋದ್ರಿಂದ ಮಕ್ಕಳಿಗೆ ಸೇಫ್ ಆಗಿದೆ. ಬಾಯಲ್ಲಿ ಇಟ್ಕೊಂಡ್ರು ಕೂಡ ಅದು ನಾನ್ ಟಾಕ್ಸಿಕ್ ಆಗಲ್ಲ, ಮಕ್ಕಳಿಗೆ ಎಫೆಕ್ಟ್ ಆಗಲ್ಲ. ಅದೇ ರೀತಿ ಚೈನೀಸ್ ಬಣ್ಣಗಳು ಟಾಕ್ಸಿಕ್ ಕಲರ್ಸ್ ಆಗಿರೋದ್ರಿಂದ ಪ್ರಪಂಚದಾದ್ಯಂತ ಆ ಒಂದು ಚೈನೀಸ್ ಗೊಂಬೆಗಳನ್ನ ಬ್ಯಾನ್ ಮಾಡಿದ್ದಾರೆ, ಪರ್ಟಿಕ್ಯುಲರ್ಲಿ ಜರ್ಮನಿ. ನಮ್ಮ ವಸ್ತುಗಳು ಜರ್ಮನಿಗೆ ಎಕ್ಸ್ಪೋರ್ಟ್ ಕೂಡ ಆಗ್ತಾ ಇದೆ. ಈ ರೀತಿಯಾಗಿ ಸೇಲ್ಸ್ ಅಲ್ಲಿ ಯು ಎಸ್ ಪಿ ಇದೆ, ಅಂದ್ರೆ ಯೂನಿಕ್ ಸೆಲ್ಲಿಂಗ್ ಪಾಯಿಂಟ್ ಇದೆ.
ಹೌದು,
ಪ್ಲಸ್ ನಮ್ಮ ಸೇಲ್ಸ್ ಸ್ಟ್ರಾಟಜೀಸ್ ಅಂತಂದ್ರೆ ಆನ್ಲೈನ್ ಸೇಲ್ಸ್ ಇದೆ, ಶೋರೂಮ್ ಸೇಲ್ಸ್ ಇದೆ, ಕಾರ್ಪೊರೇಟ್ ಗಿಫ್ಟಿಂಗ್ ಇದೆ, ಅಕೇಶನಲ್ ಸೇಲ್ಸ್ ಇದೆ, ಹೀಗೆ ಡಿಫರೆಂಟ್ ಸೇಲ್ಸ್ ಸ್ಟ್ರಾಟಜೀಸ್ ಇದೆ.
ಓಕೆ ಸರ್, ಇವಾಗ ನೀವು ಆನ್ಲೈನ್ ಅಂತ ಹೇಳಿದ್ರಿ. ಸೊ ಇವಾಗ ಕಸ್ಟಮರ್ಸ್ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಯಾವ ಆನ್ಲೈನ್ ಪೋರ್ಟಲ್ ನಿಮ್ಮ ಸರ್ಚ್ ಮಾಡ್ಬೋದು ಸರ್?
ಆನ್ಲೈನ್ ಅಲ್ಲಿ ಅಥವಾ ಕಸ್ಟಮರ್ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಒಂದು ನಮ್ಮ ಫೋನ್ ನಂಬರ್ ಇದೆ, ಎರಡನೇದು ಹಾ ಬರ್ತೀರಿ ಓಕೆ ಒಂದು.
ಹಾ, ಫೋನ್ ನಂಬರ್ ಬಿಡಿ, ಸ್ಕ್ರೀನ್ ಮೇಲೆ ಬರ್ತಿರುತ್ತೆ, ಡೈರೆಕ್ಟ್ ನಿಮ್ಗೆ ಕಾಲ್ ಮಾಡ್ತಾರೆ.
ಎರಡನೇದು ನಮ್ಮ ಒಂದು ಸ್ಥಳವನ್ನ ಗುರುತಿಸ್ಬೇಕಂದ್ರೆ ಗೂಗಲ್ ನಲ್ಲಿ ಶಿಲ್ಪಾ ಟ್ರಸ್ಟ್ ಕೆಂಗೇರಿ ಅಥವಾ Shilpa trust Channapatna craft park ಅಂತ ಹೊಡೆದ್ರೆ ನಿಮ್ಗೆ ಸ್ಪಾಟ್ ಸಿಕ್ಬಿಡುತ್ತೆ, ಲೊಕೇಶನ್ ಕೂಡ ಸಿಗುತ್ತೆ.
ಓಕೆ ಓಕೆ ಸರ್. ಸರ್ ಹಂಗಾದ್ರೆ ಇವಾಗ ನೀವು ಕಾರ್ಪೊರೇಟ್ ಗಿಫ್ಟ್ಸ್ ಅಂತ ಹೇಳಿದ್ರಿ, ಇವಾಗ ಕಂಪ್ನಿಗಳೆಲ್ಲ ಡೈರೆಕ್ಟ್ ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಬಲ್ಕ್ ಆರ್ಡರ್ಸ್ ಕೊಟ್ಟರೆ ನೀವು ರೆಗ್ಯುಲರ್ ಆಗಿ ನೀವು ಅವ್ರಿಗೆ ಸೇಲ್ಸ್ ಮಾಡೋಕ್ಕಾಗತ್ತಾ, ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕೊಡೋಕ್ಕಾಗತ್ತಾ?
ಹೌದು, ಖಂಡಿತ. ಶೋರೂಮ್ಸ್ಗೆ ನಾವು ರೆಗ್ಯುಲರ್ ಬೈಯರ್ ಕಸ್ಟಮರ್ಸ್ ವೆಂಡರ್ಸ್ ಆಗಿದ್ದೀವಿ ಬಹಳ ಶೋರೂಮ್ಸ್ಗೆ. ಮತ್ತೆ ಕೆಲವು ಕಾರ್ಪೊರೇಟ್ ಕಂಪನೀಸ್ ಲೈಕ್ ರಿಲಯನ್ಸ್ ಇರ್ಬೋದು, ಟಾಟಾಸ್ ಇರ್ಬೋದು, ಮತ್ತೆ ಅವರ ಬ್ರ್ಯಾಂಡ್ ಆದಂತ ತಾನಿಷ್ಕೋ ಮುಂತಾದ ಶೋರೂಮ್ಸ್ಗೆ ನಾವು ರೆಗ್ಯುಲರ್ ಆಗಿ ಡಿಸ್ಪ್ಲೇ ಐಟಮ್ ಆಗಿ ಬ್ರ್ಯಾಂಡಿಂಗ್ ಮಾಡಿ ಕೊಡ್ತಾ ಇದ್ದೀವಿ.
ಅಂದ್ರೆ ಬ್ರ್ಯಾಂಡಿಂಗ್ ಬ್ರ್ಯಾಂಡಿಂಗ್ ಮಾಡ್ಕೊಡ್ತೀವಿ. ಓಕೆ ಏನ್ ಮಾಡ್ತೀರಾ ಇದು?
ಸರ್, ಇದು ಫ್ಲವರು ಇದೆಲ್ಲ ಗ್ಯಾಪ್ ಇದೆಲ್ಲ ಕವರ್ ಆಗಬೇಕು. ಅದಕ್ಕೋಸ್ಕರ ಇದು ಮೊಗ್ಗು ಅಂತ ಹಾಕ್ತಿದೀವಿ ನಾವು. ಇದೆಲ್ಲ ಹಿಂಗೆ ಹಾಕಿದ್ರೆ ಅದು ಫುಲ್ ಕವರ್ ಆಗುತ್ತೆ. ಮತ್ತೆ ಅದು ಒಣಗಿದ್ಮೇಲೆ ಮತ್ತೆ ನೈಸ್ ಮಾಡಿದ್ರೆ ಫುಲ್ ಒಂದೇ ಸಮ ಫ್ಲಾಟ್ ಆಗ್ಬಿಡುತ್ತೆ.
ಸರ್, ಇವಾಗ ನಾವು ಕೆಳಗಡೆ ನೋಡಿದ್ವಿ ಗೊಂಬೆಗಳೆಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಿತ್ತು.
ಹೌದು ಸರ್.
ಸೊ ಇಲ್ಲಿ ಏನು ನಡೀತಿದೆ ಅಂತ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಸರ್.
ಇಲ್ಲಿ ಎಲ್ಲ ಆರ್ಟ್ ಆಗ್ತಿರೋದು poster camel colour water paint.
So ನಾರ್ಮಲಾಗಿ ಬೊಂಬೆ ತಯಾರಿಸ್ಬೇಕಾದ್ರೆ ಅರ್ಗು ಯೂಸ್ ಮಾಡಿ ಬೊಂಬೆಗಳನ್ನ ಪೇಂಟ್ ಮಾಡ್ತಾರೆ.
ಹ್ಞೂ ಹೌದು ಸರ್.
ಸರ್ ನೀವು
ಕೆಳಗಡೆ ಸಾದಾ ಮಾಡಿಸಿ ಇಲ್ಲಿ ಮೇಲೆ ಡಿಸೈನ್ ಆಗುತ್ತೆ.
ರೋಜು ಡಾನೆ ಇದು ರೆಡಿ ಇದೆ. ಹೆಬ್ಬೆರಳಲ್ಲಿ ಎತ್ತಿರೋದು ಕೃಷ್ಣ. ಇದು ತೊಟ್ಲು, ಇದು ಕಾರ್ ಶೀಟ್ ಮಣಿ.
ಸೊ ಇದೆಲ್ಲ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದಾ?
ಹಾ ಹಾ ಎಲ್ಲ ಇಲ್ಲೇ ಮಾಡೋದು.
ಓಕೆ ಸರ್, ತುಂಬಾ ಧನ್ಯವಾದ. ನಿಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ನಮಗೆ ನಿಮ್ಮ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದಕ್ಕೆ ತುಂಬಾ thank you sir.
Santosh.